ವಾರ್ತೆಯ ಮುಖ್ಯಾಂಶಗಳು. JEEನಲ್ಲಿ ದೇಶಕ್ಕೆ 336ನೇ ರ್ಯಾಂಕ್ ಗಳಿಸಿದ ವೇಣುಗೋಪಾಲ್ ಅವರಿಗೆ ಸನ್ಮಾನದ ಗೌರವ. SIRSI ವಿಭಾಗಕ್ಕೆ ಸರ್ಕಾರದಿಂದ ನೀಡಲಾದ 4 ವಾಹನಕ್ಕೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಮೃತ ಅಕ್ಷತಾ ಪೈ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಪರಿಹಾರದ ಚೆಕ್ ವಿತರಿಸಿದ ಶಾಸಕ BHIMANNA NAIK. ರಾಷ್ಟ್ರೀಯ ಯೋಗಾಸನ ಚಾಂಪಿಯನ್ಶಿಪ್ಗೆ ಗಣಪತಿ ಎನ್ ಹೆಗಡೆ ಆಯ್ಕೆ. ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ಶ್ರಾವ್ಯ ತೃತೀಯ. ಜಿಲ್ಲಾ ಪಂಚಾಯತ್ ಹಾಗೂ ಲೋಕೋಪಯೋಗಿ ಇಲಾಖೆಯ SIRSI ವಿಭಾಗಕ್ಕೆ ಸರ್ಕಾರದಿಂದ ನೀಡಲಾದ 4 ವಾಹನಕ್ಕೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, SIRSI SIDAPURA ಕ್ಷೇತ್ರಕ್ಕೆ ಲೋಕೋಪಯೋಗಿ ಇಲಾಖೆಗೆ 70ರಿಂದ 80 ಕೋಟಿ ರೂಪಾಯಿ ನೀಡಲಾಗಿದೆ. 14.5 ಕೋಟಿ ರೂಪಾಯಿ ಜಿಲ್ಲಾ ಪಂಚಾಯಿತಿಗೆ ಅನುದಾನ ಬಂದಿದೆ. ಇದರಿಂದ ಗ್ರಾಮೀಣ ಭಾಗದ ರಸ್ತೆಯ ಅಭಿವೃದ್ಧಿ ನೀಡಲಾಗಿದೆ. ಪ್ರಗತಿ ಪಥ್ ಯೋಜನೆಯಡಿ 21 ಕೋಟಿ ರೂಪಾಯಿ ಅನುದಾನ ನೀಡಿದ್ದು, ಮುಖ್ಯಮಂತ್ರಿಗಳು 50 ಕೋಟಿ ರೂಪಾಯಿ ವಿಶೇಷ ಅನುದಾನ ನೀಡುವ ಭರವಸೆ ನೀಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಇಲಾಖಾ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಅದು ತಪ್ಪು ಏನಾಯ್ತು ಇಲ್ಲ, ಅಲ್ಲಿ ಮಧ್ಯದಲ್ಲಿ ಇಟ್ಕೊಂಡು ತೋರಿಸ್ಬೇಕಾಗಿತ್ತು. ಎಲ್ಲ ಗಾಡಿದು ಗೊತ್ತು. ಹಾಂ. ಟಿ ರಮೇಶ್ ಸರ್.
ವೆಹಿಕಲನ್ನು ಇವತ್ತು ನಮ್ಮ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು PWD ಮಂತ್ರಿಗಳಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸರ್ ಮತ್ತು RD minister ಆಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ನಮ್ಮ ಡಿವಿಷನ್ಗೆ ಮತ್ತು ಸಬ್ ಡಿವಿಷನ್ಗೆ 4 ವೆಹಿಕಲ್ಗಳನ್ನು ಈಗಾಗಲೇ ಭಾಳ ಭಕ್ತಿಯಿಂದ, ಶ್ರದ್ಧೆಯಿಂದ ನಿಮ್ಮೆಲ್ಲರ ಜೊತೆ ಪೂಜೆಯನ್ನು ಮಾಡಿ ಆ ವಾಹನಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ.
ನಮ್ಮ ಸರ್ಕಾರ ಅಷ್ಟೇ, ಇವತ್ತು ಜಿಲ್ಲಾ ಪಂಚಾಯತ್, ತಾಲೂಕು ಜಿಲ್ಲಾ ಪಂಚಾಯತ್, ಪಂಚಾಯತ್ ಮತ್ತು ಜಿಲ್ಲಾ PWDಗೆ ಸಾಕಷ್ಟು ಅನುದಾನ ಈಗಾಗಲೇ ಕೊಟ್ಟಿರುವಂಥದ್ದನ್ನು ನಾನು ಹಿಂದಿನ ಸಭೆಯಲ್ಲಿ ಕೂಡ ನಾನು ಹೇಳಿದ್ದೀನಿ. ನಮ್ಮ SIRSI ಡಿವಿಷನ್ ಕೂಡ ಸಾಕಷ್ಟು ಹಣ ಬಂದಿರೋ ಜೊತೆಯಲ್ಲಿ SIRSI SIDAPURA ಕ್ಷೇತ್ರಕ್ಕೆ PWDಯಿಂದ ಸುಮಾರು 70-80 ಕೋಟಿ ಹಣ ಬಂದು ಈಗಾಗಲೇ ಕಾಮಗಾರಿಗಳು ನಡೀತಾ ಇದೆ. ಕೆಲವೊಂದೆಲ್ಲ ಟೆಂಡರ್ ಆಗಿ ನಿನ್ನೆ ಗುತ್ತಿಗೆದಾರನ್ನ ಗುರುತಿಸುವಂಥ ಕೆಲಸ ಕೂಡ ನಮ್ಮ ಎಂಜಿನಿಯರ್ಸು ಮಾಡ್ತಾ ಇದ್ದಾರೆ. ಆ ರೀತಿಯಲ್ಲಿ ಇವತ್ತು ಜಿಲ್ಲಾ ಜಡ್ಪಿ ಕೂಡ ಬಹಳ ಚೆನ್ನಾಗಿ ಕೆಲಸ ಮಾಡಿರುವಂತಹದ್ದು. ಈಗಾಗಲೇ ಹಿಂದೆ ನಾವು ಸುಮಾರು 14.5 ಕೋಟಿ ರೂಪಾಯಿ ಹಣವನ್ನು ಸರ್ಕಾರದಿಂದ ತರೋದ್ರ ಮುಖಾಂತರ ಗ್ರಾಮೀಣ ಭಾಗದ ರಸ್ತೆಗಳಿಗೆ ಅವನ್ನು ಟೆಂಡರ್ ಮಾಡಿ ಈಗಾಗಲೇ ಅರ್ಧ ಕಾಮಗಾರಿಗೆ ಪ್ರಾರಂಭ ಆಗಿದಾವೆ. ಈಗ ಮಳೆ ಬಂದಿರೋದ್ರಿಂದ ಕೆಲವು ಕಾಮಗಾರಿನ ನಾನೇ ಸ್ಥಗಿತ ಮಾಡಿ, ಹಾಗೆ ಟಾರ್ ಹಾಕಿದಾಗ ಮಳೆಯಲ್ಲಿ ಟಾರು ನಿಲ್ಲಲ್ಲ, ಅದು ಕೆಲಸವನ್ನು ಮಾಡಬೇಡಿ, ಬಿಸಿಲು ಬಂದ ನಂತರದಲ್ಲಿ ಮಾಡೋಣ ಮಾಡಿ ಅನ್ನೋಂಥ ಮಾತನ್ನು ಕೂಡ ನಮ್ಮ ಇಂಜಿನಿಯರ್ ಗಮನಕ್ಕೆ ಕೂಡ ನಾನು ತಂದಿದ್ದೀನಿ. ನಾನು ಹೀಗೆ ಇವತ್ತು ನಮ್ಮ ಗ್ರಾಮೀಣ ಭಾಗದ ರಸ್ತೆಗಳು ಇದಾವೋ ಇವೆಲ್ಲವನ್ನು ಕೂಡ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಉದ್ದೇಶ ನಮ್ಮ ಸರ್ಕಾರದ ಕೂಡ ಹೌದು. ಆ ನಿಟ್ಟಿನಲ್ಲಿ ಈ ಪ್ರಗತಿ ಪತ್ರ ಆ ಸುಮಾರು 21 ಕೋಟಿ ಹಣ ಇವತ್ತು ನನ್ನ SIRSI SIDAPURA ಕ್ಕೆ ಈಗಾಗಲೇ ಪ್ರಿಯಾಂಕ ಖರ್ಗೆ ಅವರು ಆ ಹಣವನ್ನು ಈಗ ಸ್ಯಾಂಕ್ಷನ್ ಮಾಡಿ ಮುಂದೆ ಟೆಂಡರ್ಗಳಾಗುವಂತಹದ್ದು. ಇನ್ನು ಅನೇಕ ಹಣವನ್ನು, ಸಾಕಷ್ಟು ಹಣವನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತು ಒಂದೊಂದು ಕ್ಷೇತ್ರಕ್ಕೆ ನನಗೂ ಕೂಡ ಸುಮಾರು 50 ಕೋಟಿ ಹಣವನ್ನು ಕೊಡೋದ್ರ ಮುಖಾಂತರ ಎಲ್ಲ ಇಲಾಖೆಯ ಮುಖಾಂತರ ಕೆಲಸವನ್ನು, ಆ ಕಾಮಗಾರಿಗಳನ್ನು ತಗೊಳ್ತಕ್ಕಂಥ ಕೆಲಸವನ್ನು ನಾವು ಮುಂದಿನ ಕೆಲವೇ ದಿನದಲ್ಲಿ ಕೂಡ ನಾವು ಮಾಡ್ತೀವಿ ಅಂತ ಮಾತ್ರ ಕೂಡ ಹೇಳ್ತಾ ಬಯಸ್ತೀನಿ ನಾನು. ಇವತ್ತು ಸರ್ಕಾರ ಹಿಂದೆ ನಮ್ಮ ಎರಡು ಇಲಾಖೆಯಲ್ಲಿ ಹಲವಾರು ವೆಹಿಕಲ್ ಇಲ್ಲದೇ ಇವರು ಇವತ್ತು ಖಾಸಗಿ ವೆಹಿಕಲ್ನ ತಗೊಂಡು ಅವನ್ನ ಉಪಯೋಗವನ್ನು ಪಡಿತಾ ಇದ್ರು. ಅದನ್ನ ಮನಗಂಡಿರ್ತಕ್ಕಂಥ ನಮ್ಮ ಸರ್ಕಾರ ಇವತ್ತು ಒಳ್ಳೆ ವೆಹಿಕಲನ್ನು ಕೊಡೋದ್ರ ಮುಖಾಂತರ ನಮ್ಮ ಅಧಿಕಾರಿಗಳು ಕೂಡ ಎಲ್ಲೆಲ್ಲಿ ಕಾಮಗಾರಿ ನಡೆಯುತ್ತೋ ಅಲ್ಲಿ ಹೋಗಿ ವೀಕ್ಷಣೆಯನ್ನು ಮಾಡೋದ್ರ ಮುಖಾಂತರ ಒಳ್ಳೆ ಕ್ವಾಲಿಟಿ, ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡೋಕ್ಕೆ ಅವರು ಕೂಡ ವಾಹನಗಳ ಅವಶ್ಯಕತೆ ಇರುವಂತ ಸರ್ಕಾರ ಇವತ್ತೇನು ಕಳಿಸಿದೆಯೋ ಅದರ ಉಪಯೋಗವನ್ನು ನಮ್ಮ ಇಂಜಿನಿಯರ್ಸು ಕೂಡ ಮತ್ತು ಬೇರೆ ಬೇರೆ ಕಾಮಗಾರಿ.
ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ಕಾಲ್ತುಳಿತದಲ್ಲಿ ಮೃತಪಟ್ಟಿದ್ದ ಆರ್ಸಿಬಿ ತಂಡದ ಅಪ್ಪಟ ಅಭಿಮಾನಿ ಅಕ್ಷತಾ ಪೈ ಕುಟುಂಬಕ್ಕೆ ಸರ್ಕಾರದಿಂದ ನೀಡಲಾದ 25 ಲಕ್ಷ ರೂಪಾಯಿ ಪರಿಹಾರದ ಚೆಕ್ ಅನ್ನು ಶಾಸಕ ಭೀಮಣ್ಣ ನಾಯ್ಕರು ಮೃತರ ಮನೆಗೆ ತೆರಳಿ ಮೃತರ ಕುಟುಂಬಕ್ಕೆ ವಿತರಿಸಿದರು.
ಎಲ್ರಿಗೂ ನಮಸ್ಕಾರ. ಮೊನ್ನೆ ಬ್ಯಾಂಗ್ಳೂರ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದಂಥ ಕಾಲು ತುಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ಸಹೋದರಿ ಅಲೋಕಕ್ಕೆ ಹೋಗಿರುವಂಥದ್ದು. ಇಂಥ ಸಂದರ್ಭದಲ್ಲಿ ನಮ್ಮ ಘನ ಸರ್ಕಾರ, ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ SIDDARAMAYA ಸಾಹೇಬರು ಈ ಒಂದು ಸಂದರ್ಭದಲ್ಲಿ ಮೃತಪಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ಸರ್ಕಾರದಿಂದ 25 ಲಕ್ಷ ಹಣವನ್ನು ಅವರ ಮನೆ ಬಾಗಿಲಿಗೆ ಹೋಗಿ ಅದನ್ನು ಕೊಡಬೇಕು ಅನ್ನೋಂಥ ಆದೇಶವನ್ನು DC ಅವರ ಮುಖಾಂತರ ಏನು ಮಾಡಿದರೋ ಆ ರೀತಿಯಲ್ಲಿ ಇವತ್ತು DC ಅವರು, AC ಅವರು, ತಹಸೀಲ್ದಾರ್ ನಾವೆಲ್ಲರೂ ಸೇರಿ ಬಂದು ಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥ 25 ಲಕ್ಷದ ಈ ಒಂದು ಚೆಕ್ಕನ್ನು ಅವರಿಗೆ ಹಸ್ತಾಂತರ ಮಾಡುವಂಥದ್ದು. ಈ ಹಣದಲ್ಲಿ ಅವರ ನೋವನ್ನು ಭರಿಸೋದಕ್ಕೆ ಸಾಧ್ಯ ಇಲ್ಲ. ಆದರೆ ಇವತ್ತು ಆ ಘಟನೆ ಆಗಬಾರ್ದಾಗಿತ್ತು. ಆ ಘಟನೆ ಬಗ್ಗೆ ನಾನು ವಿವರವಾಗಿ ಹೇಳುವಂಥದ್ದೇನಿಲ್ಲ, ತಾವೆಲ್ಲರೂ ಕೂಡ ನೋಡಿದ್ರಿ, ತಿಳ್ಕೊಂಡಿದ್ರಿ. ಆದರೂ ಕೂಡ ಇವತ್ತು ಸರ್ಕಾರ ಮತ್ತು ಸಾರ್ವಜನಿಕರು ನಾವೆಲ್ಲರೂ ಸೇರಿ ಈಗಾಗಲೇ ಮೊನ್ನೆ ಬಂದು ನಾನು ಕೂಡ ಬಂದು ಅವರಿಗೆ ಸಾಂತ್ವನ ಹೇಳಿ ಹೋಗಿರುವಂಥದ್ದು. ಆದರೂ ಕೂಡ ಇವತ್ತು ನಮ್ಮ ಈ ಭಾಗದ ಎಲ್ಲ ಸ್ನೇಹಿತರೆಲ್ಲರೂ ಬಂದು ಅವರ ನೋವನ್ನು ಮರೆತು ಸರ್ಕಾರ ಕೊಟ್ಟಿರ್ತಕ್ಕಂಥ ಈ ಒಂದು ಪರಿಹಾರವನ್ನು ಸ್ವೀಕರಿಸಿ ಅವರ ಕುಟುಂಬಕ್ಕೆ ಆತ್ಮಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನು ಮಾನ್ಯ DC ಅವರು ನಾವು ಎಲ್ಲರೂ ಸೇರಿ ಮಾಡ್ತಾಯಿದ್ವಿ. ನಾವು ಅವರ ಕುಟುಂಬ ವರ್ಗ ಆ ನೋವನ್ನು ಮರೆತು ಜನಸಾಮಾನ್ಯರಲ್ಲಿ ಬೆರ್ತಕ್ಕಂಥ ಶಕ್ತಿ ಭಗವಂತ ಅವರು ಕೊಡಲಿ ಅನ್ನುವಂಥ ಮಾತನ್ನು ಹೇಳಿ ಮಾನ್ಯ ಮುಖ್ಯಮಂತ್ರಿ ಕಳಿಸಿರ್ತಕ್ಕಂಥ ಪತ್ರವನ್ನು DC ಅವರು ನಾವೆಲ್ಲರೂ ಸೇರಿ ಅವರಿಗೆ ಹಸ್ತಾಂತರವನ್ನು ಮಾಡ್ತೀವಿ. ಒಂದು ನಿಮಿಷ ಸ್ವಲ್ಪ ಈ ಕಡೆ.
ಶಿರಸಿಯ ಚಂದನ ಶಾಲೆಯಲ್ಲಿ ಯಾವುದೇ ಟ್ಯೂಷನ್ ಅಥವಾ ಬಾಹ್ಯ ಮಾರ್ಗದರ್ಶನವಿಲ್ಲದೆ ಕಷ್ಟಪಟ್ಟು ಓದಿ ದೇಶದ ಪ್ರತಿಷ್ಠಿತ JEE ಪರೀಕ್ಷೆಯಲ್ಲಿ 336ನೇ ರ್ಯಾಂಕ್ ಪಡೆದು ಊರಿನ ಹೆಮ್ಮೆಗೆ ಪಾತ್ರನಾಗಿರುವ ವೇಣುಗೋಪಾಲ್ ಈತನಿಗೆ ಶಾಲ್ಮಲಾ ಬಡಾವಣೆಯ ಊರ ನಾಗರಿಕರು ಮತ್ತು ಶಿಕ್ಷಣ ಪ್ರೇಮಿಗಳು ಸನ್ಮಾನಿಸಿ ಗೌರವಿಸಿದರು. ಜೀವಜಲ ಕಾರ್ಯಪಡೆಯ ಅಧ್ಯಕ್ಷರಾದ ಶ್ರೀನಿವಾಸ್ ಹೆಬ್ಬಾರ್ ಮತ್ತು ಲೋಕಧ್ವನಿ ಪತ್ರಿಕೆಯ ಸ್ಥಾನಿಕ ಸಂಪಾದಕರಾದ ನಾಗರಾಜ್ ಮತ್ತಿಕಾರ್ ಇವರು ವಿದ್ಯಾರ್ಥಿಯ ಪ್ರತಿಭೆ, ಪರಿಶ್ರಮ ಮತ್ತು ಸಾಧನೆಯನ್ನು ಮೆಚ್ಚಿ ಸನ್ಮಾನಿಸಿ ಗೌರವಿಸಿದರು. ಶಾಲ್ಮಲಾ ಬಡಾವಣೆಯ ಊರ ನಾಗರಿಕರು ಮತ್ತು ಶಿಕ್ಷಣ ಪ್ರೇಮಿಗಳು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಏರ್ಪಡಿಸಿದ್ದು, ಶಿರಸಿಯ ಊರಿನ ಹೆಮ್ಮೆಗೆ ಪಾತ್ರರಾದ ಎಲ್ಲ ವಿದ್ಯಾರ್ಥಿಗಳಿಗೂ ಪ್ರೇರಣೆ ನೀಡುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ಇವತ್ತು ತಾವೆಲ್ಲ, ನಾವು ನೀವೆಲ್ಲ ಇವತ್ತು ಸಂಗಡ ಫೋಟೋ ಹೊಡ್ಕೊಳ್ಬೇಕು. ಯಾಕಂತಂದ್ರೆ ಮುಂದೊಂದು ದಿವಸ ದೊಡ್ಡ ಹುದ್ದೆಗೆ ಹೋಗೇ ಹೋಗ್ತಾನೆ ಹುಡುಗ. ಆವಾಗ ನಾವು ಫೋಟೋ.
ದಿನಾಂಕ 7 ಹಾಗೂ 8ರಂದು ಸಾಗರದ ಈಡಿಗ ಸಭಾಭವನದಲ್ಲಿ ಕೆಎಸ್ಎ ವೈಎಸ್ಎ ಹಾಗೂ ಶ್ರೀ ಗುರುಕುಲ ಯೋಗ ಅಸೋಸಿಯೇಷನ್ನಿಂದ ನಡೆದ ರಾಜ್ಯಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ ಗಣಪತಿ ಹೆಗಡೆ 30ರ ವಯೋಮಾನದ ಮೇಲಿನ ರಾಷ್ಟ್ರೀಯ ನಿರ್ಣಾಯಕರ ವಿಭಾಗದ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನವನ್ನು ಗಳಿಸಿ ಮೈಸೂರಿನಲ್ಲಿ ನಡೆಯಲಿರುವ 50ನೇ ರಾಷ್ಟ್ರಮಟ್ಟದ ಯೋಗ ಸ್ಪರ್ಧೆಗೆ ಆಯ್ಕೆಯಾಗಿದ್ದಾರೆ. ಇವರು ಕಳೆದ ವರ್ಷ ಥೈಲ್ಯಾಂಡ್ ದೇಶದಲ್ಲಿ ನಡೆದ ಯೋಗ ಸ್ಪರ್ಧೆಯಲ್ಲಿ ಬೆಳ್ಳಿ ಪದಕ ಗಳಿಸಿ ದೇಶಕ್ಕೆ ಕೀರ್ತಿ ತಂದಿದ್ದನ್ನು ಇಲ್ಲಿ ಉಲ್ಲೇಖಿಸಬಹುದಾಗಿದೆ. ಕರ್ನಾಟಕ ರಾಜ್ಯ ಅಮೆಚೂರ್ ಯೋಗ ಮತ್ತು ಕ್ರೀಡಾ ಅಸೋಸಿಯೇಷನ್ ನಡೆಸುವ ರಾಜ್ಯ ಮಟ್ಟದ ಯೋಗಾಸನ ಸ್ಪರ್ಧೆಯಲ್ಲಿ SIRSI ನೆಮ್ಮದಿ ಯೋಗ ತರಬೇತಿ ಕೇಂದ್ರದ 12 ವರ್ಷದ ಕುಮಾರಿ ಶ್ರಾವ್ಯ ರಾಜು ನಾಯ್ಕ್ ರಾಜ್ಯ ಮಟ್ಟದಲ್ಲಿ ತೃತೀಯ ಸ್ಥಾನ ಪಡೆದು ರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾಳೆ. ಇವಳಿಗೆ ನೆಮ್ಮದಿ ಯೋಗ ತರಬೇತಿ ಕೇಂದ್ರದ ಸಂಚಾಲಕ ಸೋಮ ಪ್ರಕಾಶ್ ಶ್ರೀಧರ್ ಶೆಟ್ಟಿ ತರಬೇತಿ ನೀಡಿದ್ದಾರೆ.